Sk News Mulbagal digital ಸುದ್ದಿವಾಹಿನಿಗೆ ಸ್ವಾಗತ.
నేను ఉంటాను, ఉంటాను. అవసరం లేదు. వద్దు, ఇటు సైడ్ అయ్యా, నేను ఉంటాను, ఉంటాను. వద్దు, నేను ఉంటాను. పెద్దోడు పోయా బాగా. లేదు, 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 వద్దు, వద్దు, మన ఆశీర్వాదం.
మాకెవరికి చెప్పండి, అయిప కానీ ఫంక్షన్ ఉంది, రండి, పోదాం.
ఎవరు నేను మాట్లాడాలి.
ಇವತ್ತಿನ ದಿನ ಮಾತಾಡ್ಬೋದಾ? ಇವತ್ತಿನ ದಿನ ನಮ್ಮ ಕೊತ್ತೂರು ಆಂಜು ಬಾಸು ಅಂತಾರೆ ಮತ್ತು ಆಂಜನೇಯುಲು ಅಂತಾರೆ, ಎರಡು. ನಾನು ಹೇಳಿದ್ದೀನಿ, ಆಂಜನೇಯುಲು ಅಂತ ಇಟ್ಕೊಪ್ಪ, ಅದು ತುಂಬ ಒಳ್ಳೇದಾಗುತ್ತೆ ಅಂತ ಹೇಳಿದ್ದೀನಿ. ಇವರು ಇವತ್ತಿನ ದಿನ ನಮ್ಮನ್ನು ಕರೆದ್ರು. ನಮ್ಗೆ ಏನು ಅಂತ ಗೊತ್ತಿಲ್ಲ, ನಾ ಊಟ ಹಾಕ್ಬೇಕು ಅಂತ ಹೇಳಿದ್ರು. ಏನಪ್ಪ, ಶ್ರಾವಣ ಮಾಸದಲ್ಲಿ ಊಟ ಇಟ್ಕೊಂಡಿದ್ಯಲ್ಲ ನೀನು, ಹೇಗೆ ಅಂತ ಹೇಳಿದ್ರು. ಇಲ್ಲ, ನಾ ಅದು ಇದು ಎರಡೂ ಮಾಡಿಸಿದ್ದೀನಿ ಅಂತ ಹೇಳಿದ್ರು. ಆಮೇಲೆ ಕಟೌಟ್ಲು ಮತ್ತೆ ಹೇಳಿದ್ರೆ ಬರ್ತ್ಡೇ ಅಂತ ಆಯ್ತು. ಆಮೇಲೆ ಎತ್ಕೊಂಡು ನಾವು ಬಂದ್ವಿ. ಆತನಿಗೆ ಇವತ್ತು ಒಂದು ಹುಟ್ಟಿದಬ್ಬದ ದಿನ. ಅವರ ಆಯುರ ಆರೋಗ್ಯ, ಅವರ ಐಶ್ವರ್ಯ, ಅಧಿಕಾರ, ಅವ್ರ ಕುಟುಂಬ ಸಮೇತ ಎಲ್ಲ ಶಾಂತಿ ರೀತಿಯಾಗಿ ಬಾಳಿ ಬೆಳಗಲಿ ಅಂತೇಳಿ ನಾನು ಮೊದಲನೇದಾಗಿ ಅವರಿಗೆ ಆಶೀರ್ವಾದ ಮಾಡ್ತಾ ಇದ್ದೀನಿ. ಅದೇ ರೀತಿಯಾಗಿ ನಮ್ಮ ಜೊತೆಯಲ್ಲಿ ಬಂದಿರತಕ್ಕಂಥ ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಅಮಾನುಲ್ಲಾ ಸಾಬ್ರು ಮತ್ತು ವೆಂಕಟೇಶ್ ಗೌಡ್ರು ಮತ್ತು ಕಾರ್ಗಿಲ್ ವೆಂಕಟೇಶು ಮತ್ತು ಅಕ್ಮಲ್ ಸಾಹೇಬರು ಮತ್ತು ನಾರಾಯಣು ಎಲ್ಲರೂ ಇಲ್ಲಿ ಬಂದಿದ್ದಾರೆ. ನಮ್ಮೂರೆಲ್ಲ ವೇಣು, ಸೋಮು ಎಲ್ಲ ಬಂದಿದ್ದಾರೆ. ಎಲ್ರಿಗೂ ಕೂಡ ಹೇಳ್ತಾ, ನಾವು ಇವತ್ತೊಂದು ದಿನ ಜಾಸ್ತಿ ವರ್ಷ ವರ್ಷ ಇಟ್ಕೊಂಡಿದ್ದಾನೆ. ಹೋದ ವರ್ಷನೂ ನಮಗೆ ಗೊತ್ತಿಲ್ಲ. ಆಮೇಲೆ ಬಂದ ಮೇಲೆ ಇಲ್ಲಿ ಬರ್ತ್ಡೇ ಅಂತ ಆಯ್ತು, ಇದಾಯ್ತು. ಹೋದ ವರ್ಷ ಕೂಡ ಒಂದು ತಾಲೂಕಿನ ಜನಗೆ ಸ್ನೇಹಿತರು, ಅವ್ರ ಜೊತೆಯಲ್ಲಿ ಒಡನಾಟ ಇರೋರ್ಗು ಎಲ್ರಿಗೂ ಕೂಡ, ಎಲ್ರಿಗೂ ಕೂಡ ಒಂದು ದಿನ ಊಟ ಇಟ್ಟು ಗೌರವಿಸ್ತಕ್ಕಂಥ ಸಂಪ್ರದಾಯ ಆತನಲ್ಲಿದೆ. ಇದು ಒಳ್ಳೇದಾಗ್ಲಿ, ಇನ್ನೂ ಇನ್ನೂ ಹೆಚ್ಚಾಗಿ ಬೆಳೀಲಿ. ತಾಲೂಕಿನಂತ ಒಂದು 4-5 ಸಾವಿರ ಜನಕ್ಕೆ ಒಂದು ವರ್ಷಕ್ಕೆ ಒಂದ್ಸಲಿ ಪಾಪ ಅನ್ನ ಬಡಿಸ್ತಾ ಇದ್ದಾರೆ. ಕಷ್ಟ ಸುಖಗಳಲ್ಲಿ ಆಗ್ತಾ ಇದ್ದಾನೆ. ಆತಗೊಂದು ಆಸೆ ಕೂಡ ಇದೆ, ಏನು ನಾನು ರಾಜಕೀಯದಲ್ಲಿ ಬರಬೇಕು ಅಂತ. ಸಮಾಜ ಸೇವೆ ಮಾಡ್ತಾ ಇದ್ದಾನೆ, ಮಾಡ್ದಿರ ಬಂದಿಲ್ಲ. ಸಮಾಜ ಸೇವೆ ಮಾಡ್ತಾ ಇದ್ದು ಆಮೇಲೆ ಬರ್ದಿರ ಅಲ್ಲಿ ಅವೆಲ್ಲ ಕೂಡ ಆತನಿಗೆ ಒಳ್ಳೇದಾಗಿ ಬೆಳಗಲಿ, ಬಾಳ್ಲಿ, ಒಳ್ಳೆ ಮಳೆ ಆಗಲಿ, ಒಳ್ಳೆ ಬೆಳೆ ಆಗಲಿ, ಜನರಿಗೆಲ್ಲ ಒಳ್ಳೆ ಬುದ್ಧಿ ಬರಲಿ ಅಂತೇಳಿ ಆಂಜು ಬಾಸ್ಗೆ ಮತ್ತೊಂದ್ಸಲಿ ಕೂಡ ಆಶೀರ್ವಾದ ಮಾಡ್ತಾ ನಾನು ಮಾತು ಮುಗ್ತಾ ಇದ್ದೀನಿ. ಇನ್ನು ರಾಜಕೀಯ ಮಾತಾಡೋದು ಬೇಡ ಇಲ್ಲಿ.
ಮತ್ತು ಈ ತಾಲೂಕಿನ ಜನಪ್ರಿಯ, ಜನಮೆಚ್ಚಿದ ಯುವ ನಾಯಕರು, ಇವತ್ತು ಅವರದೇ ಆದಂಥ ಶೈಲಿಯಲ್ಲಿ ಸಮಾಜ ಸೇವೆ ಮಾಡಿಕೊಂಡು ಈ ತಾಲೂಕಿನಲ್ಲಿ ಗುರುತಿಸ್ಕೊಂಡಿರುವಂಥ ಅಂಜು ಬಾಸ್ ಅವರಿಗೆ ಇವತ್ತು ಜನ್ಮದಿನದ ಶುಭಾಕಾಂಕ್ಷೆಗಳು ಹೇಳ್ತಾ, ಅವರು ಇದೇ ರೀತಿ ದಾನ ಧರ್ಮ, ಸಮಾಜ ಸೇವೆ ಮಾಡ್ಕೊಂಡು ಬರಲಿ. ಈ ತಾಲೂಕಿನಲ್ಲಿ ಏನು ಮಾಜಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಅಂತ ರಾಮಲಿಂಗಾರೆಡ್ಡಿ ಅವರು, ಹಾಲಿ ನಮ್ಮ ಹಿರಿಯ ಮುಖಂಡರು, ಅಲ್ಪಸಂಖ್ಯಾತರ ನಾಯಕರು, ಮುನ್ಸಿಪಲ್ ಅಧ್ಯಕ್ಷರು, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಅಂತ ಅಮಲ್ ಬಂದಿದ್ದಾರೆ, ಕಾರ್ಗಿಲ್ ವೆಂಕಟೇಶ್ ಬಂದಿದ್ದಾರೆ, ಎಲ್ಲ ಮುನ್ಸಿಪಲ್ ಅಕ್ಮಲ್ ಬೇಗ್ ಬಂದಿದ್ದಾರೆ, ಎಲ್ಲ ನಾಯಕರು ಬಂದಿದ್ದಾರೆ. ಇಲ್ಲಿ ವೆಂಕಟಪತಿ ಆಗ್ಬೋದು, ಸುರೇಶ್ ಆಗ್ಬೋದು, ನಮ್ಮ ಬಾಬು, ರಾಮಲಿಂಗಾರೆಡ್ಡಿ ಅವರ ಮಗ ಬಾಬು ಆಗ್ಬೋದು, ವೇಣುಗೋಪಾಲ್ ಆಗ್ಬೋದು, ಎಲ್ಲ ಮುಖಂಡರು ಇವತ್ತು ಅವರ ಆಶೀರ್ವಾದ ಮಾಡಕ್ಕೆ ಬಂದಿದ್ದಾರೆ. ಇವತ್ತು ಇದೇ ರೀತಿ ಅವರು ಈ ಮುಳಬಾಗಿಲು ತಾಲೂಕಿನ ಜನತೆಯ ಆಶೀರ್ವಾದ ಅವ್ರ ಮೇಲೆ ಇರಲಿ, ಅವರು ರಾಜಕಾರಣದಲ್ಲಿ ಮುಂದೆ ಬರಲಿ ಯುವ ನಾಯಕರಾಗಿ ಅಂತ ಹೇಳ್ತಾ, ಇವತ್ತು ಇಡೀ ತಾಲೂಕಿನಾದ್ಯಂತ ಜನಗಳಿಗೆ ಅವ್ರದ್ದೇ ಆದಂಥ ಶೈಲಿಯಲ್ಲಿ ಸಮಾಜ ಸೇವೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಮೊನ್ನೆ ತಾನೇ ನಾನು ಒಂದು ವಿಡಿಯೋ ನಾನು ನೋಡಿದೆ. ಇದು ಶಾಲೆಗೆ ಹೋಗಿ ಅಲ್ಲಿ ಯಾರೋ ಮಗುನ ಜಾಸ್ತಿ ಹೆರಾಸ್ಮೆಂಟ್ ಮಾಡಿದ್ದಾರೆ, ಹೊಡೆದಿದ್ದಾರೆ ಅಂತ ಹೇಳಿದ್ರೆ ಅಲ್ಲಿ ಅಂಜುಬಾಸ್ ಹೋಗಿದ್ರು. ನಾನು ಅವತ್ತು ಅಂದ್ಕೊಂಡೆ, ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ಅಂಜುಬಾಸ್ ಅಂತ. ಅದೇ ರೀತಿ ಈ ತಾಲೂಕಿನ ಜನ ಇವತ್ತು ಪ್ರತಿ ವರ್ಷ ಅವರು 5,000 ಜನಕ್ಕೆ ಮೇಲ್ಪಟ್ಟು ಅನ್ನ ಸಂತರ್ಪಣೆ ಮಾಡ್ತಾ ಇದ್ದಾರೆ. ಅವ್ರಿಗೆ ದೇವರು ಆಯುಷು, ಆರೋಗ್ಯ, ಐಶ್ವರ್ಯ, ಅಧಿಕಾರ ಕೊಡ್ಲಿ ಅಂತ ಹೇಳ್ತಾ ಈ ನಾಲ್ಕು ಮಾತು ಮಾತಾಡಕ್ಕೆ ಅವಕಾಶ ಕೊಟ್ಟು ತಮ್ಮೆಲ್ರಿಗೂ ವಂದಿಸಿ ನಾನು ಮಾತು ಮುಗಿಸ್ತಾ ಇದ್ದೀನಿ.
ನಿಂತ್ಕೊಂಡು ನೋಡಿ ಸ್ವಲ್ಪ.